ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲ್ದ ಅಡಿ ಸೀರಿ ನಾವು ಮೂಗು ಬಟ್ಟು ಬಟ್ಟು ಇಟ್ಟು ನೋಡ ಮಾರಿ ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ ಹುಚ್ಚ ರಂಗ ಹುಡುಗಿ ಪ್ಯಾಶನ್ತ ಮೆಚ್ಚಿ ಬಂದ ಹುಡುಗರ ಹುಚ್ಚ ಹಿಡ ಸಾಕ ಆಗಿನ ಕಾಲಗಣ ಹೆಣ್ಮಕ್ಳು ಸೀರೆ ಉಟ್ಕೊಂಡು ತಲೆ ತುಂಬಾ ಹೂವ ಮುಡ್ಕೊಂಡು ಹಡಿ ತುಂಬಾ ಕುಂಕುಮ ಹಚ್ಕೊಂಡು ಓಣಿಯಾಗ ಹೊಂಟ್ರಂದ್ರ ಮಹಾಪತಿರತಿ ಶಿವಶರಣಿ ಬಂದ್ಲಂತ ಕೈ ಮುಗಿದು ಸೈಡ್ ಹಾಕಿದ್ರು ಈಗ ಹೆಂಗೇತಿ ಗೊತ್ತೇತಿ ನೀವ್ ಅಲ್ಲಿ ಬರ್ತೀರಂದ್ರ ನಮ್ಮ ಹುಡುಗರು ಇಲ್ಲೇ ಚಲೋ ಮಾಡಿರ್ತಾರ ಬಂದಿ ನಾವಣ ಇನ್ನೊಂದ್ ಚರ್ಣ ಹಾಡಬೇಕ ಯಾವ್ದೇಳು ಏನಂತ ಬೇಡ ಆಡ ಬ್ಯಾಡ ಆಡ ನಮ್ಮ ಅಂಬೆಯ ತಾಳ ಓಡಿ ತಿರಿ ಬ್ಲಾರಿ ಓಡಿ ಬೈಕ್ ಹೊಡಿತೀವಿ ಸೈಕಲ್ ಓಡಿ ತಿರಿ ಸೈಕಲ್ ಹೊಡಿತೀವಿ ತಿರಿ ಎನ್ನಿ ಓಡಿ ತಿರಿ ಇಲ್ಲ ನಾವು ಅದಲ್ಲಂತ ಅಂತದೆಲ್ಲ ಕೆಲಸ ಮಾಡಂಗಿಲ್ಲ ನಾವು ಹೆಣ ಮಕ್ಕಳು ಇದು ನೀನು ಕರೆನರೇ ಅ ಹಾ ಕೆಲಸ ಮಾಡಂಗಿಲ್ಲ ಬಾ ಡೀಸೆಂಟ್ ಹುಡುಗರು ದಿನೋ ಆತರಲ್ಲ ಮಾಡಂಗಿಲ್ಲ ನಮ್ಮ ಏನಂತ ನೀವು ಕುಂದ್ರ ಅಮ್ಮ್ರಿ ನೀ ಎಟ್ ರೋಚಿ ಎದ್ದಿ ಸಟಿಗೆ ನಾ ಬರಂಗಿಲ್ಲಪ್ಪ ಇವ ಅದನ್ನ ಕರ್ಕೊಂಡೋರಿ ಏ ನಾವೇನ ಹೋಗೋದ್ರೆ ತಪ್ಪಿಲ್ಲ ಅಣ್ಣತಮ್ಮ್ರ ಅಣ್ಣತಮ್ಮ್ರ ನಾವು ಅವ ದಿನ ಸಟಿಗೆ ಹೋಗ್ಬರ್ತನ ಒಂದೊಂದು ಪ್ರೋಗ್ರಾಮ್ ಒಂದು ಮಾತು ಹೇಳಿ ಕೇಳಿ ಲೇ ಹಾ ಹೇಳು ಸುಖದ ಘಟ್ಟ ಬರೋ ಸ್ನೇಹಿತಲ್ಲ ಕಷ್ಟದ ಗೋಪ ಆಗ್ಯಕಲ್ಲ ಅವ ನಿಜವಾ ಸ್ನೇಹಿತ ನೋ ಚಾನ್ಸ್ ಅದಲ್ಲ ಸುಳ್ಳ ನಾವು ಅವರು ಬರಂಗಿಲ್ಲ ನಾವು ಬರ್ತೀವಿ ನಾವು ಕಷ್ಟದ 120 ರೂಪಾಯಿ ಇತ್ತ ನಮ್ಮ ಮೊದಲ ಗಣಮಕ್ಕಳ ಜೀವನ ನೋ ಹೆಂಗೋ ಮರಿತಿದ್ದಿನೋ ಇವ್ರು ಯಾವತ್ತು ಚಲೋ ಮಾಡಿದ್ರೆ ಎರಡು ನೂರ ಮೂವತ್ತು ರೂಪಾಯಿ ಆಗೈತಿ ಈಗ ಏನು ಬೀರು ಬೀನು ಕಷ್ಟ ಯಾರು ಹೇಳೋಣ ಕುಡಿಯೂ ಕುಡಿದು ಆರೋಗ್ಯ ಹಾಳು ಮಾಡ್ಕೊಬೇಡ್ರಿ ಚ ಮೂವತ್ತು ರೂಪಾಯಿ ಲಿಫ್ಟ್ ಖರ್ಚು ನಿಮ್ಗೆ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟ ಕ್ವಾಂಟ್ರ್ ಕುಡಿ ಮಕ್ಕಳು ನಾವು ಆ ಕ್ವಾಂಟ್ರ್ ಕುಡಿಯಕ್ಕೆ ರೊಕ್ಕ ಕೊಡದ ನಾವು ಅದನ್ನು ತಿಳ್ಕೊಬೇಕು ನೀವು ಮತ್ತು ಈಗ ನಿನ್ನ ತೋಂಡ್ರೆ ಆಕಿ ಫ್ರೀನ ಏ ಹಂಗಿಲ್ಲ ಅದು ಹಂಗಿಲ್ಲ ಅದು ನನಗೆ ಇಬ್ಬಿಬ್ರ ಅಂದ್ರೆ ಆಗ್ಬೋರ್ಲಿವ ಬಾಬಾ ಬ್ರ ಬರ್ರಿ ನಾಲ್ಕ್ ನಾಲ್ಕ್ ಜನ ಜೊತೆ ಮಾತಾಡ್ತಾನವ ಬೇ ಅಯ್ಯ ನೀನಾರ ಮುದುಕಿ ಅವ್ರು ತಿಳಿಸಿ ಹೇಳ್ಬೇ ಅವ್ರಿಗೆ ಹಿರಿಯ ಮನುಷ್ಯ ಹೇಳಕ್ಕಿದೆ ಆ ಚಸ್ಮಾ ಕಂದ್ ನೋಡ ನಮ್ಮ ಅಮ್ಮನ ಕೇಳಿ ಹೇಳ್ತಾವ ಅಯ್ಯ ತಂಡ ಎದ್ದೈತಿ ಏನ್ ಆಗ್ಬೇಕು ನನಗೆ ಅಮ್ಮ ಆಗ್ಬೇಕಣ್ಣ ಹೆಂಗ್ ಬರಲಿ ಜೋರ ಚಪ್ಪಾಳಿ ಅಂತ ಹೇಳ್ತಾ ಗೊತ್ತಾ ಹುಡುಗರ ಮೇಲೆ ಒಂದು ಕವನ ಬರ್ತೀನಿ ಬರ್ಲಿ ಚಪ್ಪಾಳಿ ಅಣ್ಣ ನೋಡ್ರಿ ಹೇಳ್ತೀನಿ ಹಾ

ಅಣ್ಣ ಅಂದೆ ಅಂದ್ರೆ ಯಾವ್ದಾರ ಮಟ್ಟ ಕೈ ಮಾಡಿ ಕರದಂಗ ಆಗೈತೆ ಬಾಲ್ಯ ಸನ್ಯಾಸಿ ಬಾನಿ ಅಂತ ಮತ್ತೆ ಏನನ್ನ ಬೇಕು ಏನನ್ನ ಬೇಕು ಚಕ್ಕ ಮಾಮ ಅನ್ನಬೇಕು ಮಾಮ ಅನ್ನಬೇಕು ನಿಮಗೆ ಅಂದ ನೋಡ ಎರಡು ಎಕರೆ ಕಬ್ಬಿನ ಹೊಲ ನಿಂದ ಮಾಮ ನಾ ಎಂದಿದ್ದು ಮಾಮ ಮಾಮ ಅಲ್ಲ ಮತ್ತೆ ನಾನು ಅದನ್ನ ಅಂದಿನಿ ಆ ಮಾವ ಅಣ್ಣ ಅಲ್ಲ ಇಟ್ಟಿಟ್ಟು ಹುಡುಗರು ಅದಿರಿ ಅಪ್ಪಿ ಮೂರ್ತಿ ಚಿಕ್ಕದ

ಯಾರ್ಯಾರ ಬರ್ತೀರ ಅನ್ಬೇಡ ಮೊದಲ ಕಬ್ಬು ಕಡಿ ಸೀಸನ್ ಚಾಲು ಐತಿ ಈಗ ಕಬ್ಬು ಕಡಿದ ಬಿಟ್ಟು ಸೀದಾ ಉಸ್ರು ತೆಳಗಿಳಿದು ಪಾಳಿ ಹಚ್ಚಿ ಗಿಚಾರು ಅದು ನೀವು ಸೊಲ್ಪ ಮುಂದಿಂದು ಕೇಳಿ ಮುಂದಿಂದ ಹಾಂ ಯಾರ್ಯಾರ ಬರ್ತೀರ ಯಾರು ನೀವು ಯಾರ್ಯಾರು ಹೋಗತ್ತೀರ ಅಪ್ಪಿ ಬರೋದು ಹೋಗೋದು ಅದು ನಿನ್ನ ಪರ್ಸನಲ್ ನಮಗೆ ಯಾಕೆ ಬೇಕು ಅದು ಅದಿಲ್ಲ ಅನ್ಕೊಳ್ರಿ ನಮ್ದು ಅಟ್ಟ ಮಾತಾಡೋರು ನಾವು ಮುಂದಿಂದ ಕೇಳು ಮುಂದಿಂದ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರದಿರು ಬೆಣ್ಣಿ ಹಂಗ ಹೇಳೋ ಹುಡುಗಿಯಾರ ಹಿಡಿದ ಆಂಟಿಗಳು ತನಕ ಮೆಂಟೇನ್ ಮಾಡುತ್ತೀರ ಹೌದಲ್ಲ ಹೌದಲ್ಲ ನಮ್ಮ ಹುಡುಗರು ಕೂಡ ನೀವು ಹುಡುಗಿಯಾರ ನಿಯತ್ತಿದ್ದರೆ ನಾವ್ ಯಾಕೆ ದಾರಿ ಬಿಡ್ತಿದ್ವಿ ನೀವು ಭಾಳ ನೀಯತ್ತಾಗಿದ್ರಿ ನಮ್ಗೆ ಗೊತ್ತೈತಿ ಎಟ್ ನೀಯತ್ತಾಗಿ ಇದೀರ ಗಂಡಮ್ಮ ಗೊತ್ತಿ ನಾವು ನೀಯತ್ತಿದ್ದಲ್ಲಿ ಅಣ್ಣ ಅಣ್ಣ ಅಪ್ಪಿ ನಾ ಏನಾರೂ ಸಡ್ಲು ಬಿಟ್ರೆ ಅನ್ನ ನಿನ್ನ ತೊಗೊಂಡು ಹೋಕ್ಕ ನಾವು ಆ ನಮ್ಮನಿ ರೋಚ್ಗೆ ಅದ ನೋಡಲ್ಲಿ ಅವ್ನಿಗೆಲ್ಲ ಅನುಭವ ಆಗೈತಿ ಅಣ್ಣಾಗ ಅನ್ನ ಮಾ ಅನುಭವ ಆಗೈತಿ ಮಾವ ಅಣ್ಣ ಹಾ ಅನುಭವ ಆಗೈತಿ ಯಾನ ನಿನ್ನ ನೋವು ನನಗೆ ಅರ್ಥ ಆಕೈತಿ ಕೇಳುವಲ್ಲಿ ಸಮಾಧಾನ ಮಾಡಕ ಸಮಾಧಾನ ಸಮಾಧಾನ ಆಗಿ ಅಣ್ಣ ಫುಲ್ ಟೈಟ್ ಆಗಿಬಿಟನ ಈಗ ಏಯ್ ಆ ನನ್ನ ಬಡ ಅಣ್ಣನ ಹೆಣ ಐತಿ ನಾವು ಅಣ್ಣ ಮಾಮನ್ ಬೇಕ ನಾವು ಅಂತ ನಾವು ಅನ್ನಂಗಿಲ್ಲ ನಾವು ಅದರಲ್ಲಿ ಇಲ್ಲಿ ಅದ ಐ ಕಾಂಟ್ ಬಿಲೀವ್ ದಿಸ್ ಸದು ಮಾಮ ಕಟಗೇರಿ

ಅದಕ್ಕೆ ಒಟ್ಟು ಐನೂರು ಏಳ್ನೂರು ಕೊಡತ್ತಿಲ್ಲ ಅವ್ರು ಬರೀ ಇಪ್ಪತ್ತು ರೂಪಾಯಿ ಕೊಡಿ ಎಲ್ಲರಿಗೂ ಮಾಮಾ ಅಂತ ಅವಳು ಅನ್ಗೆ ಗೊತ್ತಾಗ್ಬಿಡತ್ತೆ ಅವ್ರಿಗೆ ಏಂಕ ಎಲ್ಲರಿಗೆ ಮಾಮ ಅನ್ನಲ್ಲ ಅವರು ಪ್ರೀತಿಯಿಂದ ನಮ್ಮ ಡ್ಯಾನ್ಸ್ ಕಲೆ ಮೆಚ್ಚಿ ಬೆಂಕಿ ಇಲ್ಲದ ಕೊಡು ಅವ್ರು ನೆನಕ್ಕೆ ಕಲೆ ಮೆಚ್ಚು ಕೊಟ್ಟಿಲ್ಲವ ಮಾ ತಪ್ಪು ತಿಳ್ಕೊಂಡೀನಿ ಹಾಂ ಅದನಿಗೆ ಹೇಳಿ ನಾ ಈಗೆಲ್ಲ ಹೇಳ್ಬಿಡ್ತಿದ್ದೆ ಚಿಗೋವರು ಇಲ್ಲಂದ್ರೆ ಮುಂಜಾಲೆ ಅವ್ರು ತೌಡು ತೆಗಿತಾರೆ ಅನ್ಕ ಸುಮ್ಮದಿಂದ ಪರವಾಗಿಲ್ಲ ಇವತ್ತು ಒಂದು ದಿನ ಅಜ್ಜಸ್ಟ್ ಹೇಳಿ ಬೇಡ ಮಾಮ ಹೇಳ್ಬೇಕಿಲ್ರಿ ಸದು ಮಾಮ ಬ್ಯಾ ಸದು ಮಾಮ ಅವ್ರ ಎಲ್ಲಿದಿರಿ ಸ್ವಲ್ಪ ನಿಮ್ಮ ಮುಖ ಸ್ರೀ ಸದು ಮಾಮನ ಏನು ಮಾಡ್ತೀಲಿ ಅಕ್ಕ ಬಂದಾಳಿ ಚೆಕ್ ಮಾತಾಡಿ ಸಾಕನ ಏ ಅಕ್ಕ ಕಡಿಗೆ ಮಾತಾಡ್ತೆ ಯಾಕ ಅದೇನ ಸದು ಮಾಮವ್ರ ಮನೆಗೆ ಯಾರೋ ಬಂದಿರೋ ಬಂದ್ಯಾಳ್ರೀ ಅಕ್ಕ ಎಲ್ಲಿದೀರಿ ಏ ಇಲ್ಲೇ ಕುಂತಾಳೆ ಅಕ್ಕ ಇಲ್ಲದಾಳದ ಅವ್ರು ನಾಚಿ ನೀರು ಹಾಕಿ ಹೋಗ್ತಾ ಅವ್ರಿಗೆ ಖುಷಿ ನಾ ಪ್ರೀ ಆ ರೀ ನನ್ನ ಮನೆಗೆ ಇನ್ನೊಬ್ಬ ಕಸ ಉಡಿಯಾಕೆ ಬಂದ್ ಅಂತಾರೆ ಅವರು ಮಾಮ ನಾನು ಕಸ ಹೊಡೆ ಕಚ್ಚಲ್ಲ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಲ್ಲ ನಮ್ಮ ಅಕ್ಕ ನೋಡಲೆ ಲತಾ ನಮ್ಮ ಅಕ್ಕಗೆ ಅಲ್ಲಿ ಅರ್ಧ ಬಿ ಪಿ ರೇಂಜ್ ಆಗೈತಿ ಈಗ ಇನ್ನೊಟ್ಟು ಮಾತಾಡಿದ್ದೆ ಅಂದ್ರೆ ಹೇಳತ್ತಾ ಇಲ್ಲ ಕಡದ್ಬಿಡ್ತೀನಿ ಅಂತ